ಆ ವೃದ್ಧ ಸರ್ಪದ ವಧೆಯಾಗಬೇಕು. ಹೇಗೆ? ಅಗ್ನಿನಾಥ ಗಾಜಿನ ಗೋಳವನ್ನೇ ದಿಟ್ಟಿಸುತ್ತಾ ಕುಳಿತವನು ಆರಂಭದ ಹಂತದಲ್ಲಿ ಈ ಬಗ್ಗೆ ಗೊಂದಲಗೊಂಡಂತಿದ್ದ. ಬೆಳಕು ಹರಿಯುತ್ತಿದ್ದಂತೆಯೇ ತನ್ನ ಬದುಕು ಅಂತ್ಯಗೊಂಡು ಬಿಡುತ್ತದೇನೋ ಎಂಬ ಸಣ್ಣದೊಂದು ದಿಗಿಲು ಅವನನ್ನ ಕದಲಿಸಿ ಹಾಕಿತ್ತು. ಆದರೆ ಅದೆಲ್ಲ ಕೆಲವೇ ನಿಮಿಷಗಳ ಕಲರವ. ಇದ್ದಕ್ಕಿದ್ದಂತೆ ಅವನ ಮನಸ್ಸು ಸ್ಥಿರವಾಗಿ ಹೋಯಿತು. ಪಾಶುಪತಾಸ್ತ್ರವನ್ನ ಪಡೆಯಲು ಪದ್ಮಾಸನ ಹಾಕಿ ಕುಳಿತ ಅರ್ಜುನನಂತೆ ಬಹುದೊಡ್ಡ ಏಕಾಗ್ರತೆಯೊಂದಿಗೆ ಅವನು ಗೋಳವನ್ನ ದಿಟ್ಟಿಸುತ್ತಾ ಕುಳಿತು ಬಿಟ್ಟ. ಅಘೋರಿಯೊಬ್ಬ ಹೀಗೆ ತನ್ನ ಬದುಕಿನ ಎಲ್ಲವನ್ನೂ ಪಣಕ್ಕೊಡ್ಡಿ ಅಂತಿಮ ಪ್ರಯತ್ನವೆಂಬಂತೆ ಮಹಾದೀಪ ಪ್ರಯೋಗಕ್ಕೆ ಕುಳಿತುಬಿಟ್ಟರೆ ಅದರ ಪರಿಣಾಮವು ಏನಾಗಲಿದೆ ಎಂಬುದು ಬೆಟ್ಟದ ನೆತ್ತಿಯ ಮೇಲಿದ್ದ ಅಘೋರಿಗಳಿಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ಹಾಗೆ ಕುಳಿತ ಅಘೋರಿಯ ಏಕಾಗ್ರತೆ ಸ್ಥಿರವಾಗಿದ್ದರೆ ಮನುಷ್ಯ ಮಾತ್ರರಾದವರು ಊಹಿಸಲು ಸಾಧ್ಯವಾಗದಷ್ಟು ಪ್ರಬಲ ಶಕ್ತಿಗಳು ಅಘೋರ ಸಾಧಕನಾಗಿ ಬಿಡುತ್ತವೆ. ಅವನನ್ನ ಗೆಲ್ಲುವುದು ಸುಲಭವಲ್ಲ. ಒಂದು ತೀಕ್ಷ್ಣ ನೋಟದಿಂದಲೇ ಶತ್ರುವನ್ನ ಭಸ್ಮ ಮಾಡಿಬಿಡಬಲ್ಲ ತಾಕತ್ತು ಅವನ ಕಣ್ಣುಗಳದಾಗುತ್ತದೆ. ಆದರೆ ಸಾಧಕನ ಚಿತ್ತ ಸಂತೆ ಅಲೆದರೆ, ಸಾಧನೆಯ ಮಧ್ಯದಲ್ಲೇ ಮನಸ್ಸು ಚಂಚಲವಾಗಿ ಏಕಾಗ್ರತೆ ತಪ್ಪಿ ಹೋದರೆ ಆತ ಬದುಕಿ ಉಳಿಯಲಾರ. ಒಬ್ಬ ಯಕಶ್ಚಿತ್ ವಾಮಾಚಾರಿ ಹೆಂಗಸಿಗಾಗಿ ತಮ್ಮ ಗುರುಬಂಧು ಅಗ್ನಿನಾಥ ಈ ಪರಿಯ ಪರೀಕ್ಷೆಗೆ ತನ್ನನ್ನು ತಾನು ಒಡ್ಡಿಕೊಳ್ಳುವ ಅವಶ್ಯಕತೆ ಇತ್ತೆ ಎಂಬುದಾಗಿ ಕತ್ತಲಲ್ಲಿ ನಿಂತೆ ಅಘೋರ ಸಮೂಹ ತನ್ನಲ್ಲಿ ತಾನು ಮಾತನಾಡಿಕೊಳ್ಳುತ್ತಿತ್ತು. ಅವರು ಹಾಗೆ ಮಾತಾಡಿಕೊಳ್ಳುತ್ತಾ ಕತ್ತಲಲ್ಲಿ ನಿಂತಿರುವಾಗಲೇ ಶೀರಹುಣಸಿ ಗ್ರಾಮದ ಗಡಿಯಿಂದ ಆಚೆಗೆ ಎರಡು ಪುಟ್ಟ ಕದಲಿಕೆಗಳು ಆದವು. ಮೊದಲನೆಯದನ್ನ ಕಡೇ ಪಕ್ಷ ನಿಹಾರಿಕಾ ಊಹಿಸಬಲ್ಲವಳಾಗಿದ್ದಳು. ಅವಳ ಆದೇಶದ ಮೇರೆಗೆ ಕೈಯಲ್ಲಿ ಹಿಟ್ಟಿನ ಹಾವೊಂದನ್ನ ಹಿಡಿದುಕೊಂಡು ಮಾವಿನ ತೋಪಿನಿಂದ ಸೀತಾರಾಮು ಹೊರಬಿದ್ದಿದ್ದ. ಎರಡನೆಯ ಕದಲಿಕೆಯನ್ನು ಮಾತ್ರ ಬೆಟ್ಟದ ನೆತ್ತಿಯ ಮೇಲಿದ್ದ ಅಗ್ನಿನಾಥ ಕೂಡ ಊಹಿಸಲಾರದಾಗಿದ್ದ. ಅವನಿದ್ದ ಸ್ಥಿತಿಯೇ ಅಂತಹುದಿತ್ತು. ಕಣ್ಣೆದುರಿಗೆ ದೀಪ ಪ್ರಯೋಗದ ಗೋಳವನ್ನ ಇಟ್ಟುಕೊಂಡು ಕುಳಿತವನಿಗೆ ಇಡೀ ಪ್ರಪಂಚವನ್ನೇ ಮರೆಯಬೇಕಾದ ಅನಿವಾರ್ಯತೆ ಇತ್ತು. ಅವನು ಕುಳಿತಿದ್ದ ಗುಹೆಯಿಂದ ಹೊರಗೆ ಗುಂಪಾಗಿ ನಿಂತಿದ್ದ ಅಘೋರ ಯುವಕರು ವಯಸ್ಸಿನಲ್ಲಿ, ಅನುಭವದಲ್ಲಿ ಇನ್ನೂ ಅಪಕ್ವರಾಗಿದ್ದುದರಿಂದ ಶೀರಹುಣಸಿಯ ಸರಹದ್ದಿನಲ್ಲಿ ಉಂಟಾದ ಕದಲಿಕೆಯನ್ನ ಗಮನಿಸಲು ಅಶಕ್ತರಾಗಿದ್ದರು. ಬೆಟ್ಟದ ಬುಡದಲ್ಲಿ ಮಾಟಗಾತಿಯ ಹೆಜ್ಜೆ ಜಾಡು ಹಿಡಿದು ಕತ್ತಲಲ್ಲಿ ಹೆಜ್ಜೆ ಹಾಕುತ್ತಿದ್ದ ನಿಹಾರಿಕಾಳಿಗೆ ಅಘೋರರ ಪ್ರಪಂಚ ಇವತ್ತಿಗೂ ಅಪರಿಚಿತವೇ. ಅವಳಿಗೂ ಏನಾಗುತ್ತಿದೆ ಎಂಬುದು ಅರಿವಿಗೆ ಬರಲಿಲ್ಲ. ಆದರೆ ಬೆಟ್ಟದ ಏರು ಹಾದಿಯ ಬಂಡೆಯ ಮೇಲೆ ಚಕ್ಕಳ ಮಕ್ಕಳ ಹಾಕಿಕೊಂಡು ಕುಳಿತು ಇನಿಯ ಹಸಿದ ನಾಲಿಗೆಗೆ ರಕ್ತ ಸ್ತನಪಾನ ಮಾಡಿಸಿ ಮೇಲೆದ್ದು ಎರಡು ಹೆಜ್ಜೆ ಹಾಕಿದ ಚಿದ್ರಿಯ ಮಾಟಗಾತಿ ತೇಜಮ್ಮ ಮಾತ್ರ ಸಿಡಿಲು ಕಳಚಿ ತಲೆಯ ಮೇಲೆ ಬಿದ್ದಿತೇನೋ ಎಂಬಂತೆ ಪಕ್ಕನೆ ಹಿಂದಕ್ಕೆ ತಿರುಗಿ, ನೀನು ಬಂದಿಯೇನೋ ಮುದುಕ ಎಂದು ಭಯಂಕರವಾಗಿ ಅಬ್ಬರಿಸಿದಳು. ಅವಳ ಕಣ್ಣು ಬೆಂಕಿ ಉಗುಳುತ್ತಿದ್ದವು. ಕತ್ತಲಲ್ಲಿ ಬಂಡೆಯೊಂದರ ಮೇಲೆ ನಿಂತು ಅವಳು ಮಾಡಿದ ಆರ್ಭಟಕ್ಕೆ ಬೆಚ್ಚಿಬಿದ್ದ ಇನಿ ಗಬಕ್ಕನೆ ಅವಳ ಸೀರೆಯ ನೆರಿಗೆಗಳ ಒಳಕ್ಕೆ ಸೇರಿಕೊಂಡು ಚುಳ್ಳನೆ ಉಚ್ಚೆ ಮಾಡಿಕೊಂಡಳು. ಮತ್ತೊಬ್ಬರ್ಯಾರಾದರೂ ಆಗಿದ್ದರೆ ಮಾಟಗಾತಿಯ ಮುಖದಲ್ಲಿ ಅಂಥ ಕತ್ತಲಲ್ಲೂ ಹೊರಹೊಮ್ಮಿದ ಭೀಭತ್ಸ, ಕ್ರೌರ್ಯ, ಅಸಹ್ಯ ಮತ್ತು ಅಪಾಯವೊಂದನ್ನು ಗುರುತಿಸಿ ಅಬ್ಬರಿಸುವುದಕ್ಕೆ ಕಾರಣವಿತ್ತು. ಕಪಾಲನಾಥರು ಬಂದು ಬಿಟ್ಟಿದ್ದರು. ಅಘೋರಿಗಳ ಪರಮಗುರು ಕಪಾಲನಾಥರೇ ಖುದ್ದಾಗಿ ಶೀರಹುಣಸಿಯ ಸರಹದ್ದುಗಳಿಗೆ ಬಂದು ನಿಂತಿದ್ದಾರೆಂಬ ಸಂಗತಿ ಅವರ ಶಿಷ್ಯ ಸಂಕುಲಕ್ಕಿಂತ ಮುಂಚಿತವಾಗಿ ತೇಜಮ್ಮನ ಸೂಕ್ಷ್ಮಮತಿಗೆ ಗೋಚರವಾಗಿತ್ತು. ತಕ್ಷಣ ಸಿಟ್ಟಿಗೆದ್ದು ಕನಲಿದಳಾದರೂ ಬಾಬಾ ಕಪಾಲನಾಥರ ಆಗಮನ ತನ್ನ ಕೊನೆಯ ಅಭಿಲಾಷೆಗೆ ಹೇಗೆ ಬಂಡೆ ಎಳೆದು ಬಿಡಬಹುದು ಎಂಬುದನ್ನು ಕಲ್ಪಿಸಿಕೊಳ್ಳುತ್ತಿದ್ದಂತೆಯೇ ಮಾಟಗಾತಿಯ ಮುಖ ಮಂಕಾಗತೊಡಗಿತು. ಶೀರಹುಣಸಿಯ ಸರಹದ್ದಿನಲ್ಲಿ ಸ್ಮಶಾನದ ಬೇಲಿ ದಾಟಿಕೊಂಡು ಕೈಲಿದ್ದ ತೋಳಗಾತ್ರದ ದಂಡವನ್ನು ನೆಲಕ್ಕೆ ಊರುತ್ತಾ ಬಾಬಾ ಕಪಾಲನಾಥರು ಲಘುಬಗೆಯಿಂದ ನಡೆಯುತ್ತಿದ್ದರೆ ಅವರ ವಯಸ್ಸಿಗೂ ನಡಿಗೆಯ ಒಳಗಿನ ಆ ವೇಗಕ್ಕೂ ಸೂತ್ರ ಸಂಬಂಧವಿಲ್ಲವೆನಿಸುತ್ತಿತ್ತು. ಕತ್ತಲಲ್ಲಿ ಎಲ್ಲೂ ಅವರ ಹೆಜ್ಜೆ ತಡವರಿಸುತ್ತಿರಲಿಲ್ಲ. ಉಳಿದ ವಾಮ ಸಾಧಕರಂತೆ ಅವರು ಮಂತ್ರ ಮಣಮಣಿಸುತ್ತಲೂ ಇರಲಿಲ್ಲ. ಎದೆಯ ತನಕ ಬೆಳೆದಿದ್ದ ಅವರ ಬಿಳಿ ಗಡ್ಡ ಮಾತ್ರ ಆ ಕತ್ತಲಲ್ಲಿ ಸಣ್ಣಗೆ ಸೆಣಬಿನಂತೆ ಹೊಳೆಯುತ್ತಿತ್ತು. ಬೋಳು ನೆತ್ತಿಗೆ ಅವರು ಕಡುಕೇಸರಿ ಬಣ್ಣದ ಪಟಗ ಸುತ್ತಿಕೊಂಡಿದ್ದರು. ಅದೇ ಬಣ್ಣದ ನಿಲುವಂಗಿ ಮತ್ತು ಪಂಚೆ. ಕಣ್ಣುಗಳು ದೇದೀಪ್ಯಮಾನ. ಕೊರಳಲ್ಲಿ ಪುಟ್ಟ ಮಗುವೊಂದರ ಬಲಗೈ ಬೆರಳಿನ ಮೂಳೆ ತಾಯತದಂತೆ ನೇತಾಡುತ್ತಿತ್ತು. ಒಂದು ಕ್ಷಣದ ಮಟ್ಟಿಗೆ ಅವರನ್ನೇ ನೋಡುತ್ತಾ ನಿಂತ ಸೀತಾರಾಮು ಯಾವ ಜನ್ಮದ ಸುಕೃತವೋ! ಇದೇ ಸ್ಮಶಾನದ ಬಳಿ ತಾನು ಅಗ್ನಿನಾಥನನ್ನ ಭೇಟಿಯಾಗಿದ್ದ. ಈಗ ಆತನಿಗಿಂತ ವಯಸ್ಸಾದ ಅಘೋರ ಗುರುವೊಬ್ಬರ ದರ್ಶನವಾಗುತ್ತಿದೆ. ಕೈಯಲ್ಲಿ ಮಾಟದ ಸಾಮಗ್ರಿ ಹಿಡಿದುಕೊಂಡೇ ಅವರನ್ನ ಸಮೀಪಿಸಿ, ಗುರುಗಳು ಆಶೀರ್ವದಿಸಬೇಕು ಎಂದವನೇ ಕಾಲುಗಳಿಗೆ ಹಣೆ ಇರಿಸಿದ. ನಿನ್ನ ಪಾತ್ರ ನಿಗದಿಯಾಗಿದೆ ಮಗು. ಆದೇಶ ದೊರಕಿದಷ್ಟು ಕೆಲಸ ಮಾಡಿ ಮುಗಿಸು. ಆಣತಿ ತಪ್ಪಬೇಡ. ಯುದ್ಧ ಬಹಳ ಘೋರವಾಗುವುದಿದೆ. ಜಯದ ಘಳಿಗೆ ನೋಡಲು ದೊರೆತರೆ ದೊಡ್ಡ ಪುಣ್ಯ. ನಿನಗೆ ಒಳ್ಳೆಯದಾಗಲಿ, ಹೋಗು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತೇನೆ ಎಂದು ಸ್ಫುಟವಾದ ದನಿಯಲ್ಲಿ ಆಶೀರ್ವದಿಸಿ ಅವನ ಕೃತಜ್ಞತೆಗೂ ಕಾಯದೆ ದಾಪುಗಾಲು ಹಾಕಿಕೊಂಡು ನಡೆದು ಹೋದರು ಬಾಬಾ ಕಪಾಲನಾಥರು. ಸೀತಾರಾಮು ಯಾವುದನ್ನು ಯೋಚನೆ ಮಾಡಲಾಗದಷ್ಟು ರೋಮಾಂಚನಗೊಂಡಿದ್ದ. ತನ್ನನ್ನು ಆಶೀರ್ವದಿಸಿದ್ದು ಅಘೋರರ ಪರಮಗುರುವೆಂಬುದು ಗೊತ್ತಾಗಿದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದನು. ತೀರಾ ಶೀರಹುಣಸಿಯ ಹೆಬ್ಬಾಗಿಲು ದಾಟಿ ಊರೊಳಕ್ಕೆ ಕಾಲಿಟ್ಟು ತನ್ನ 16 ಅಂಕಣದ ಮನೆಯ ಕಡೆಗೆ ನಡೆಯತೊಡಗಿದ ನಿಮಿಷದಲ್ಲಿ ಮಾತ್ರ ಬಾಬಾ ಕಪಾಲನಾಥರು ಮಾಡಿದ ವಿಲಕ್ಷಣ ಆಶೀರ್ವಾದಕ್ಕೆ ಅರ್ಥವಾದರೂ ಏನು ಎಂಬುದಾಗಿ ಯೋಚನೆ ಮಾಡಿದ. ನಾಳೆ ಬೆಳಗ್ಗೆ ನಡೆಯಲಿರುವ ಅಂತಿಮ ಯುದ್ಧಕ್ಕೂ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತೇನೆ ಹೋಗು ಎಂಬುದಾಗಿ ಆ ವೃದ್ಧ ಸಾಧಕರು ಹೇಳಿದುದಕ್ಕೂ ಏನಾದರೂ ಸಂಬಂಧವಿರಬಹುದೇ ಎಂಬುದನ್ನು ನೆನಪಿಸಿಕೊಂಡೇ ಸೀತಾರಾಮು ಕಂಪಿಸಿ ಹೋಗಿದ್ದ. ಮನೆಯೆಡೆಗೆ ನಡೆಯುತ್ತಿದ್ದವನ ಹೆಜ್ಜೆಗಳಲ್ಲಿ ಸಡಗರವಿರಲಿಲ್ಲ, ಆದರೆ ದೃಢತೆ ಇತ್ತು. ನಿಹಾರಿಕಾಳ ಅಪ್ಪಣೆಯ ಪ್ರತಿಶಬ್ದವನ್ನು ಪಾಲಿಸಲು ನಿರ್ಧರಿಸಿದವನ ಶ್ರದ್ಧೆ ಇತ್ತು. ಮನೆ ಇನ್ನೂ ಸಾಕಷ್ಟು ದೂರದಲ್ಲಿ ಇರುವಂತೆಯೇ ಅವನನ್ನು ಆಶ್ಚರ್ಯಗಳು ಎದುರುಗೊಂಡವು. ಮೊದಲನೆಯದಾಗಿ, ಯಾವತ್ತೂ ಇಲ್ಲದಷ್ಟು ಬೆಳಕು, ಬೆಡಗು, ಅಲಂಕಾರಗಳು ಅವನಿಗೆ ಆ ಮನೆಯ ಅಂಗಳದಲ್ಲಿ ಅಷ್ಟು ದೂರದಿಂದಲೇ ಕಾಣಿಸುತ್ತಿದ್ದವು. ಎರಡನೆಯದಾಗಿ, ಚಿತ್ರಾಳ ತೊಡೆಯ ಮೇಲೆ ದಣಿದವನಂತೆ ಮಲಗಿದ್ದ ವಿಶ್ವನಾಥ ತನ್ನನ್ನ ನೋಡಿಯೂ ನೋಡದಂತೆ ಸುಮ್ಮನಾಗಿ ಬಿಟ್ಟ. ಕಡೇ ಪಕ್ಷ ಚಿತ್ರ ಕೂಡ ಅವನನ್ನು ಮಾತನಾಡಿಸಲಿಲ್ಲ. ಸಂಜೆ ತಾನು ಬಣವೆಗೆ ಬೆಂಕಿ ಹಚ್ಚಲೆಂದು ಸೀಮೆ ಎಣ್ಣೆ ಎರಚಿದ್ದನ್ನ ಕಣ್ಣಾರೆ ಕಂಡವರ ಮನಸ್ಸುಗಳು ಮುನಿದಿರಬೇಕು ಅಂದುಕೊಂಡ. ಇನ್ನೆಷ್ಟು ಹೊತ್ತಿನ ಮಾತು? ಕೆಲವೇ ಗಂಟೆಗಳಲ್ಲಿ ವಿಶ್ವನಾಥನ ವಿಜ್ಞಾನದ ಪೊರೆಯೆಲ್ಲ ಕಳಚಿಬಿದ್ದು ಅಧೋಲೋಕದ ಅಗೋಚರ ಸತ್ಯಗಳೆಲ್ಲ ಅವನ ಅನುಭವಕ್ಕೆ ಬಂದು ಬಿಡುತ್ತವೆ. ಆಮೇಲೆ ತನ್ನ ವಿವರಣೆ ಕೊಡಬೇಕಾಗುವುದಿಲ್ಲ ಅಂದುಕೊಂಡು ಮನೆಯತ್ತ ಹೆಜ್ಜೆ ಹಾಕಿದ. ಅಂಗಳಕ್ಕೆ ಕಾಲಿಡುತ್ತಿದ್ದಂತೆಯೇ ಮನೆಯ ಒಳಗಿನಿಂದ ಎಂಥದ್ದೋ ಮಾದಕವಾದ ವಾಸನೆಯೊಂದು ತೇಲಿ ಬಂತು. ಅದರ ಬೆನ್ನಲ್ಲೇ ಸಣ್ಣ ಕಿರುಗೆಜ್ಜೆ ಧರಿಸಿದ ಗುಣಶಾರಿ ಹೊಸ ಮದುವಣಗಿತ್ತಿಯಂತೆ ಸಿಂಗರಿಸಿಕೊಂಡು ನಗುತ್ತಾ ಮನೆಯ ಒಳಗಿನಿಂದ ಹೊರಬಂದಳು. ಸೀತಾರಾಮುವಿನ ಕಾಲಿಗೆ ಬಿಸಿ ನೀರು, ಜಗಲಿಯ ಮೇಲೆ ಕುಳಿತಾಗ ಪಾದ ಒರೆಸಿಕೊಳ್ಳಲು ತೆಳ್ಳಗಿನ ಸ್ವಚ್ಛ ಟವಲ್ಲು, ರಾತ್ರಿಯ ತಂಪಿಗೆ ಸರಿಹೋಗುವಂತಹ ಬಿಸಿ ಬಿಸಿ ಊಟ, ಮನೆಯ ತುಂಬ ಅಲ್ಲಲ್ಲಿ ಚಿಮುಕಿಸಿದ ಮಲ್ಲಿಗೆ. ಮಂಚದ ಮನೆ ತಲುಪಿಕೊಂಡ ಸೀತಾರಾಮುವಿನ ಕೈಗೆ ಕೇಸರಿ ಹಾಕಿ ಕಾಯಿಸಿದ ಹಾಲಿನ ಬಟ್ಟಲೊಂದನ್ನ ಕೊಟ್ಟು ಪುಟ್ಟ ನಾಚಿಕೆಯೊಂದನ್ನ ಧರಿಸಿಕೊಂಡು ಪಕ್ಕದಲ್ಲೇ ನಿಂತಳು ಗುಣಶಾರಿ. ಮೊಟ್ಟ ಮೊದಲ ಬಾರಿಗೆ ಪರಿಪೂರ್ಣ ಗಂಡಸಿನಂತೆ ಅವಳೆಡೆಗೆ ಕೈಚಾಚಿದ ಸೀತಾರಾಮು ಗುಣಶಾರಿಯನ್ನ ಸ್ಪರ್ಶಿಸುವ ಮುನ್ನ ಮಂಚದ ಪಕ್ಕದಲ್ಲೇ ಮಾಟದ ಸಾಮಗ್ರಿಯನ್ನ ಇರಿಸಿಕೊಂಡ. ಅವನಿಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಅವನಲ್ಲಿ ಪುರುಷ ವಾಂಛೆ ಜಾಗೃತವಾಗಿತ್ತು. ತೋಳುಗಳು ಬಲಿಷ್ಠ ತಿರುವುಗಳನ್ನು ಪಡೆದು ಮಿರಿಮಿರಿ ಮಿಂಚುತ್ತಿದ್ದವು. ಎದೆಯ ಮಾಂಸಖಂಡರಗಳು ಬಿರುಸಾಗಿದ್ದವು. ಅವನ ಹಿಡಿತಕ್ಕೆ ಗುಣಶಾರಿಯಂತಹ ತನುಗಾತ್ರಿ ಕೂಡ ಝಲ್ಲನೆ ಬೆವೆತು ದ್ರವಿಸತೊಡಗಿದ್ದಳು. ಮಧ್ಯರಾತ್ರಿಯ ದಟ್ಟ ನೀರವತೆಯಲ್ಲಿ ಕಿಟಕಿಯ ಒಳಗಿನ ಬುಡ್ಡಿ ದೀಪ ಆರಿಸಿ ಗುಣಶಾರಿಯನ್ನ ಇನ್ನಿಲ್ಲದ ಆಸೆಯಿಂದ ಆವರಿಸಿಕೊಂಡ ಸೀತಾರಾಮು. ಮಿಲನ ಸುಖದ ಚರಮಸೀಮೆ ಸನಿಹವಾಗುತ್ತಿರುವಂತೆಯೇ ಸೀತಾರಾಮು ಉದ್ವಿಗ್ನನಾಗತೊಡಗಿದ. ಆದರೆ ಚರಮ ಸುಖದಲ್ಲಿ ತೇಲಿ ಮುಳುಗುತ್ತಿದ್ದ ಗುಣಶಾರಿ ಅವನ ಮನಸ್ಸನ್ನ ತನ್ನತ್ತ ಸೆಳೆದುಕೊಳ್ಳುತ್ತಲೇ ಇದ್ದಳು. ಕಡೆಗೂ ಆ ಗಳಿಗೆ ಬಂದೇ ಬಿಟ್ಟಿತು. ಸೀತಾರಾಮು ನಿಶ್ಚಲನಾಗಿ ಹೋದ.
ಸರಿಯಾಗಿ ಸರಿಯಾಗಿ ಅದೇ ಹೊತ್ತಿಗೆ ಅಘೋರರ ಪರಮಗುರು ಬಾಬಾ ಕಪಾಲನಾಥರ ನೆತ್ತಿ ಫಳಾರನೆ ಸೀಳಿ ಎರಡು ತುಂಡಾಯಿತು. ಒಂದು ದೊಡ್ಡ ಪ್ರಾಣ ದಿಗಂತದಲ್ಲಿ ಲೀನಗೊಂಡು ಮರುಘಳಿಗೆಯಲ್ಲೇ ಗುಣಶಾರಿಯ ಗರ್ಭದಲ್ಲೊಂದು ಮೊಳಕೆಯಾಗಿ ಸ್ಫುರಣಗೊಂಡಿತು. ಬೆಟ್ಟದ ಮೇಲಿನ ಮಾಟಗಾತಿ ವಿಕಾರ ನಗೆ ನಕ್ಕಳು. ಅದ್ಯಾವುದನ್ನೂ ಅರಿಯದ ಸೀತಾರಾಮು ನಿಹಾರಿಕಾಳ ಆಣತಿಯಂತೆ ಹಿಟ್ಟಿನ ಹಾವಿನ ಎರಡು ಕಣ್ಣುಗಳ ಮಧ್ಯಭಾಗಕ್ಕೆ ಕಸಕ್ಕನೆ ಮುಳ್ಳು ಚುಚ್ಚಿ ಮನಸ್ಸಿನಲ್ಲೇ ಮಂತ್ರ ಪಠಿಸಿದ. ಮಾಟಗಾತಿಯ ನಗೆ ಸತ್ತು ಹೋಯಿತು. ಅಂಥದ್ದೊಂದು ಸಾವು ತಮಗೆ ಬಂದೇ ಬರುತ್ತದೆ ಮತ್ತು ಅಂದೇ ಬರುತ್ತದೆ ಎಂಬ ಸುಳಿವೊಂದು ಕಪಾಲನಾಥರಿಗೆ ಶೀರಹುಣಸಿಯ ದಿಕ್ಕಿಗೆ ಚಲಿಸಲು ಆರಂಭಿಸಿದಾಗಲೇ ಇತ್ತು. ಅವರು ಯಾವತ್ತಿಗೂ ಸಾವಿನೊಂದಿಗೆ ಹಠ ಮಾಡಿದವರಲ್ಲ. ಎಷ್ಟಾದರೂ ಬಾಬಾ ಯಂತ್ರನಾಥರ ಅಂಗಳದಲ್ಲಿ ಪಳಗಿ ಬೆಳೆದ ಜೀವ. ಸದ್ಯದ ದಿನಮಾನದಲ್ಲಿ ಭಾರತದಲ್ಲಿ ಬದುಕಿರುವ ಅತ್ಯಂತ ಹಿರಿಯ ಅಘೋರಿಯೆಂದರೆ ತಾವೇ. ಅಘೋರ ಬದುಕಿನ ಸಮಸ್ತ ದಿಕ್ಕುಗಳನ್ನು ನೋಡಿಯಾಗಿದೆ, ಅದರ ಸರಹದ್ದುಗಳನ್ನು ದಾಟಿಯಾಗಿದೆ. ದೇಹದ ಮೇಲೆ ಮೋಹ ಉಳಿದಿಲ್ಲ. ಇಚ್ಛೆಗೆ ವಿರುದ್ಧವಾಗಿ ಸಾಯಬೇಕಾದೀತೇನೋ ಎಂಬ ದಿಗಿಲು ತಮಗಿಲ್ಲ. ಬಯಸಿದ್ದಿದ್ದರೆ ಬಾಬಾ ಯಂತ್ರನಾಥರಂತೆ ತಾವು ಇಚ್ಛಾಮರಣದ ಸಾಧನೆಯನ್ನ ಸಿದ್ಧಿಸಿಕೊಳ್ಳಬಹುದಾಗಿತ್ತು. ಆದರೆ ಸಾವನ್ನು ಕೂಡ ನಾವೇ ನಿಶ್ಚಯಿಸಿಕೊಂಡು ಬಿಡುವಂತಹ ಸಿದ್ಧಿ ಕೈಗೂಡಿಬಿಟ್ಟರೆ ಆಮೇಲೆ ಆಮೇಲೆ ಬದುಕು ರುಚಿಕಟ್ಟಾಗಿ ಉಳಿಯುವುದಿಲ್ಲ. ಅದರೆಡೆಗೆ ಒಂದು ನಿಗೂಢ ಭಕ್ತಿ ಇರುವುದರಿಂದಲೇ ಸಾವು ಸದ್ದಿಲ್ಲದೆ ಬಂದು ಮನುಷ್ಯನನ್ನ ಕುಣಿಸಿ ಕರೆದೊಯ್ಯುತ್ತದೆ. ತಾನು ಬರುವ ತನಕ ಬದುಕಿನೊಂದಿಗೆ ಮುಚ್ಚಟೆಯಾಗಿ ಆಡಿಕೊಂಡಿರಲು ಅನುಮತಿಸುತ್ತದೆ. ಹೀಗಾಗಿ ಇಚ್ಛಾ ಮರಣದ ಬಗ್ಗೆ ಬಾಬಾ ಕಪಾಲನಾಥರು ಯಾವತ್ತೂ ಆಸಕ್ತಿ ತೋರಿರಲಿಲ್ಲ. ಶೀರಹುಣಸಿಗೆ ಹೊರಡುವಾಗ ಅವರು ತಮ್ಮ ರಕ್ಷಣೆಗೆ ಯಾವ ಉಪಕ್ರಮವನ್ನೂ ಕೈಗೊಂಡಿರಲಿಲ್ಲ. ಮಾಟಗಾತಿಯ ಪ್ರಹಾರ ತಮ್ಮ ಮೇಲೆ ಆಗುವುದು ಶತಸಿದ್ಧ. ಹಾಗಂತ ಅವಳಿಗೆ ಅಂಜಿಕೊಂಡು ಚಲಿಸುವ ದೇಹಕ್ಕೆ ದಿಗ್ಬಂಧನ ಸುತ್ತಿಕೊಳ್ಳುವುದು ತಮ್ಮ ಬದುಕಿನ ಪರಿವ್ರಾಜಕತೆಗೆ ಒಂದು ಅವಮಾನ. ಮತ್ತೆ ಅದು ಸಾವಿನೊಂದಿಗಿನ ಚೌಕಾಶಿಯೇ ಆದೀತು. ಹಾಗೊಂದು ವೇಳೆ ತಾವು ಬಯಸಿದ್ದೇ ಆದಲ್ಲಿ ಚಿದ್ರಿಯ ತೇಜಮ್ಮನೊಂದಿಗೆ ಒಂದು ಕೊನೆಯ ಯುದ್ಧ ಮಾಡಿಯೂ ಬಿಡಬಹುದಿತ್ತು. ಸೋಲು ಗೆಲುವಿನ ಪ್ರಶ್ನೆಯೇ ಇಲ್ಲ. ಅಘೋರಿಯ ದೇಹಕ್ಕೆ ವಯಸ್ಸಾಗಿರಬಹುದು, ಮನಸ್ಸು ಸದಾ ಬಡಿದಾಡಲು ಸಿದ್ಧಗೊಂಡಿರುತ್ತದೆ. ಸಾಯುವ ಮುನ್ನ ಅವಳೆಡೆಗೆ ತಾವು ಒಂದು ಈಟಿ ಎಸೆಯುವುದು ಕಷ್ಟವಲ್ಲ. ಆದರೆ ಚಿದ್ರಿಯ ರಕ್ಕಸಿ ತೇಜಮ್ಮನೊಂದಿಗೆ ಯುದ್ಧಕ್ಕಿಳಿಯುವ, ಅವಳನ್ನ ಗೆದ್ದು ಪಾತಾಳಕ್ಕೆ ತುಳಿದು ಹಾಕುವ ಶಕ್ತಿ ಮತ್ತು ಅವಶ್ಯಕತೆ ಇವತ್ತು ಅಘೋರಿಗಳ ಪೈಕಿ ಯಾರಿಗಾದರೂ ಇದೆ ಅಂದ್ರೆ ಅದು ಕೇವಲ ಅಗ್ನಿನಾಥನಿಗಿದೆ.
ಅಂತಿಮ ಯುದ್ಧಕ್ಕೆ ಅವನೇ ಸರಿ, ಅದನ್ನ ಕಣ್ಣಾರೆ ಕಾಣಬಹುದೆಂಬ ಒಂದೇ ಆಸೆಯಿಂದ ಶೀರಹುಣಸಿಯ ತನಕ ನಡೆದು ಬಂದವರು ತಾವು. ಹೆಚ್ಚೆಂದರೆ ಬೆಟ್ಟದ ಬುಡದಲ್ಲಿ ನಿಂತು ಸಂಕಲ್ಪ ಮಾಡಿಕೊಂಡು ತಮ್ಮೆಲ್ಲ ಶಕ್ತಿಯನ್ನು ಶಿಷ್ಯನಿಗೆ ಧಾರೆ ಎರೆದು ಅವನ ಗೆಲುವಿಗೆ ನೆರವಾಗಬಹುದು. ಅಷ್ಟು ಮಾತ್ರದ ಅವಕಾಶವನ್ನು ಕೂಡ ತೇಜಮ್ಮ ನೀಡುತ್ತಾಳೋ ಇಲ್ಲವೋ ಎಂಬ ಅನುಮಾನ ಕಪಾಲನಾಥರಿಗೆ ಇದ್ದೇ ಇತ್ತು. ಏಕೆಂದರೆ ಕಪಾಲನಾಥ ಮತ್ತು ತೇಜಮ್ಮನ ನಡುವಿನ ದ್ವೇಷ ಇಂದು ನಿನ್ನೆಯದಲ್ಲ. ಅತ್ಯಂತ ವಿಲಕ್ಷಣ ರೀತಿಯಲ್ಲಿ ಅಘೋರಿಗಳ ಹಿಂಡು ಸೇರಿಕೊಂಡು ಈ ಮಾಟಗಾತಿಯನ್ನ ಬಾಬಾ ಯಂತ್ರನಾಥರಿಗೆ ಹತ್ತಿರ ಆಗದಂತೆ ಮೊದಲ ದಿನದಿಂದಲೂ ತಡೆದವರೇ ಬಾಬಾ ಕಪಾಲನಾಥರು. ಅವಳು ಇಡೀ ಅಘೋರ ಸಮೂಹಕ್ಕೆ ಮುಳುವಾಗಿ ಅತ್ಯಂತ ಶಕ್ತಿಶಾಲಿ ವಿದ್ಯೆಯೊಂದನ್ನ ಸಿದ್ಧಿಸಿಕೊಳ್ಳುವ ಕೊನೆಯ ಹಂತದಲ್ಲಿದ್ದಾಗ ಶೀರಹುಣಸಿಯ ಅವಳ ಶಕ್ತಿ ಸ್ಥಾವರವನ್ನು ಸ್ಫೋಟಿಸಿ ಬರುವಂತೆ ಆದೇಶ ನೀಡಿ ಅಗ್ನಿನಾಥನನ್ನ ಕಳುಹಿಸಿದ್ದರು. ತಮ್ಮ ಆಣತಿಯ ಮೇಲೆ ಹೂಡಿದ ಆ ದಶಕಗಳ ಹಿಂದಿನ ಯುದ್ಧದ ಅಂತಿಮ ಪರೀಕ್ಷೆಯನ್ನೇ ಇವತ್ತು ಅಗ್ನಿನಾಥ ಎದುರಿಸುತ್ತಿರುವುದು. ಅವನ ಜೀವ ತಣ್ಣಗಿರಲಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ಶೀರಹುಣಸಿಯ ಬೆಟ್ಟದ ಬುಡದಲ್ಲಿ ನಿಂತು ಅರ್ಧ ನಿಮೀಲಿತ ನೇತ್ರರಾಗುವುದಕ್ಕೂ ಮಾಟಗಾತಿ ಕ್ಷಣಾರ್ಧದಲ್ಲಿ ಮಾಡಿದ ಮಾರಣ ಪ್ರಯೋಗಕ್ಕೆ ಅವರ ಕಪಾಲ ಸಿಡಿದು ಸಹಸ್ರಾರು ಛಿದ್ರಗೊಂಡು ಬಾಬಾ ಕಪಾಲನಾಥರ ಸಾವು ಠರವಾಗುವುದಕ್ಕೂ ಸರಿಹೋಯಿತು. ಒಂದೇ ಒಂದು ಚಿಕ್ಕ ಪ್ರತಿರೋಧವಿಲ್ಲದೆ, ನರಳಿಕೆ ಇಲ್ಲದೆ, ಸಾವು ಬಂತೆಂಬುದು ಗೊತ್ತೂ ಆಗದೆ ನಿಂತ ನಿಲುವಿನಲ್ಲೇ ಪ್ರಾಣತ್ಯಾಗ ಮಾಡಿದ್ದರು ಬಾಬಾ ಕಪಾಲನಾಥ. ತಾನು ಮಾಡಿದ ಮಾರಣ ಪ್ರಯೋಗ ಇಷ್ಟು ಪ್ರಖರವಾಗಿ, ಅದರಲ್ಲೂ ಬಾಬಾ ಕಪಾಲನಾಥರಂತಹ ಮಾಗಿದ ಅಘೋರಿಯ ಮೇಲೆ ಕೆಲಸ ಮಾಡಿಬಿಡಬಹುದೆಂದು ಊಹಿಸಿದ್ದ ತೇಜಮ್ಮನೇ ಕ್ಷಣಕಾಲ ಕಪಾಲನಾಥರ ಕಪಾಲ ಸೀಳಿದ ಸದ್ದು ಕೇಳಿ ನಿಬ್ಬೆರಗಾಗಿದ್ದಳು. ಸಾವು ಘೋಷಿತವಾದ ನಂತರವೂ ಕೆಲವು ಕ್ಷಣಗಳ ಕಾಲ ಕಪಾಲನಾಥರ ದೇಹ ಜೋಗೇರ ಗುಡ್ಡದ ತಪ್ಪಲಿನಲ್ಲಿ ದೃಢವಾಗಿ ನಿಂತಿತ್ತು. ಯಾರೂ ಉದ್ಗರಿಸದಿದ್ದ ಶಂಭೋ ಶಂಕರ ಎಂಬ ಉದ್ಗಾರವೊಂದು ಇಡೀ ಜೋಗೇರ ಗುಡ್ಡದ ಒಡಲಿನಲ್ಲಿ ದಾಖಲಾದಂತಾಗಿ ಅನುರಣನಗೊಂಡಿತು. ಮಾಟಗಾತಿಯ ಮುಖದ ಮೇಲೆ ಗೆಲುವಿನ ವಿಕಾರ ನಗೆ ಇತ್ತಾದರೂ ಅದೇಕೋ ಗಾಬರಿಗೊಂಡ ಇನಿ ಅವಳ ಸೀರೆಯ ನೆರಿಗೆಗಳಲ್ಲಿ ಹುದುಗಿಕೊಂಡು ಭಯಗ್ರಸ್ತ ಪ್ರಾಣಿಯೊಂದರಂತೆ ಮುಳುಗುಟ್ಟಿದಳು. ಆಕಾಶದಲ್ಲಿ ಎರಡು ಮೋಡದ ತುಣುಕುಗಳು ಒಂದರ ಎಡೆಗೊಂದು ಚಲಿಸತೊಡಗಿದವು. ಹಾಗೆ ಬಾಬಾ ಕಪಾಲನಾಥರು ಯಾವುದೇ ಮುನ್ಸೂಚನೆ ಇಲ್ಲದೆ ಮರಣಿಸಿದ ಮರುಕ್ಷಣದಲ್ಲೇ ನಿಹಾರಿಕಾಳ ಆಣತಿಯ ಮೇರೆಗೆ ಸೀತಾರಾಮು ತನ್ನ 16 ಅಂಕಣದ ಮನೆಯಲ್ಲಿ ಕುಳಿತೇ ಸರ್ಪದ ಗೊಂಬೆಯ ಎರಡು ಕಣ್ಣುಗಳ ನಡುವಿನ ಪ್ರದೇಶಕ್ಕೆ ಮುಳ್ಳು ಚುಚ್ಚಿದ್ದ. ಬೆಟ್ಟದ ಮೇಲೆ ನಿಧಾನವಾಗಿ ಮಾಟಗಾತಿಯ ಕಣ್ಣ ಎದುರಿನಲ್ಲೇ ತೆವಳುತ್ತಿದ್ದ ಪುರಾತನ ಸರೀಸೃಪವೊಂದು ಕೊನೆಯ ಬಾರಿಗೆಂಬಂತೆ ವಿಕಾರವಾಗಿ ಹೆಡೆ ಎತ್ತಿ ಫೂತ್ಕರಿಸಿದಂತೆ ಮಾಡಿ ತಕ್ಷಣ ಬಂಡೆಗೆ ಬಿದ್ದು ಸುಳಿ ತಿರುಗತೊಡಗಿತ್ತು. ಅನಾಹುತ! ಒರಳಿದಳು ತೇಜಮ್ಮ.
ಎಂದು ಮೂರು ಬಾರಿ ಬಿಕ್ಕಳಿಸಿದಂತೆ ಸದ್ದು ಹೊರಡಿಸಿದ ಇನಿ ಮಾಟಗಾತಿಯ ನೆರಿಗೆಗಳಿಂದ ಈಚೆಗೆ ಬಂದು ವಿಲವಿಲನೆ ಒದ್ದಾಡಿ ಪ್ರಾಣ ಬಿಟ್ಟ ಕಾಳಸರ್ಪವನ್ನ ಬೆರಗುಗಣ್ಣುಗಳಲ್ಲಿ ನೋಡಿದಳು. ಅವಳಲ್ಲಿ ನಿಜವಾದ ಭಯ ಮೊಳೆತದ್ದೇ ಆಗ. ಅಂಥ ಮಾಟಗಾತಿಯೇ ತತ್ತರಿಸಿ ಹೋಗಿದ್ದಳು. ಅಷ್ಟು ಭಯಾನಕವಾಗಿ ಸತ್ತಿತ್ತು ಕಾಳಸರ್ಪ. ಅದರ ಸಾವಿಗೆ ಇರಬಹುದಾದ ಕಾರಣಗಳಿಗಿಂತ ಹೆಚ್ಚಾಗಿ ಅಷ್ಟು ದಿವಿನಾಗಿ ದೃಢವಾಗಿದ್ದ ಕಪ್ಪು ನಾಗರಹಾವು ಒಂದು ಯಕ್ಕಶ್ಚಿತ್ ಹುಳದಂತೆ, ಯಾರೋ ನರಿದು ಹಾಕಿದ ಸಣ್ಣ ಜೀವದಂತೆ, ಮಗುವೊಂದು ಬೀಸಿ ಒಗೆದ ಆಟಿಕೆಯಂತೆ ಜೋಗೇರ ಗುಡ್ಡದ ಮೇಲೆ ವಿಲಿವಿಲಿ ಒದ್ದಾಡಿ ಸತ್ತ ರೀತಿ ಮಾಟಗಾತಿಯನ್ನ ಅಧೀರಗೊಳಿಸಿಬಿಟ್ಟಿತ್ತು. ಹೀಗೆ ಮನುಷ್ಯರು ಸಾಯುವುದನ್ನ ನೋಡಿದ್ದಾಳೆ, ಹಲವರನ್ನ ತಾನೇ ಕೊಂದಿದ್ದಾಳೆ. ಹೆಸರು ಹೊತ್ತ ಮಹಾನ್ ಮಾಂತ್ರಿಕರೇ ಸ್ಮಶಾನಗಳ ನಟ್ಟ ನಡುವೆ ಕಟ್ಟಿಗೆಯ ಗೊಂಬೆಗಳಂತೆ ಪಳಪಳನೆ ಸೀಳಿ ಹೋದದ್ದನ್ನ ಕಣ್ಣಾರೆ ಕಂಡಿದ್ದಾಳೆ. ತಾನು ಮಾಡಿದ ಮಾಟದ ಬೊಂಬೆಗೆ ಇಲ್ಲಿ ಕುಳಿತು ಕೈ ಮಡಚಿ ಕಾಲು ಮಡಚಿ ಮೊನಚು ತುದಿಯ ಮುಳ್ಳು ಚುಚ್ಚುತ್ತಿದ್ದರೆ ಅಲ್ಲಿ ಅನತಿ ದೂರದಲ್ಲಿ ಮನುಷ್ಯನೆಂಬ ಮನುಷ್ಯ ಬೆಂಕಿ ಬಿದ್ದ ಗುಡಿಸಲಿನಂತೆ ಮುರಿದು ಬೀಳೋದನ್ನ ಕಂಡು ಮನಸಾರೆ ನಕ್ಕಿದ್ದಾಳೆ. ಅಷ್ಟೆಲ್ಲ ಏಕೆ, ನೀಲೋತ್ಪಲನಂತಹ ಮಹಾಬಲಿಷ್ಠ ಅಘೋರಿಯನ್ನ ಕೆಲವೇ ಗಂಟೆಗಳಿಗೆ ಮುಂಚೆ ತಾನೇ ಮಾಟದ ಪ್ರಯೋಗ ಮಾಡಿ ಈ ಹಸುಗೂಸು ನಾಗವಲ್ಲಿಯಿಂದ ಕೊಲ್ಲಿಸಲಿಲ್ಲವೇ? ಮಾಟವೆಂಬ ಮಾಮೂಲಿ ವಿದ್ಯೆಯನ್ನು ಕೂಡ ಶ್ರದ್ಧೆಯಿಂದ ಕಲಿತವನು ತನ್ನ ಶತ್ರುವನ್ನ ಕುಳಿತಲ್ಲೇ ಸೀಳಿ ಕೊಂದು ಬಿಡಬಲ್ಲ. ಆ ಬಗ್ಗೆ ತೇಜಮ್ಮನಿಗೆ ಅನುಮಾನವೇ ಇರಲಿಲ್ಲ. ಆದರೆ ಹಾವಿಗೆ, ಅದರಲ್ಲೂ ತನ್ನಂತಹ ವಾಮ ಸಾಧಕಿಯಿಂದ ಪ್ರೇರಣೆಗೊಳಗಾಗಿ ಸರ್ವನಾಶದ ಎಲ್ಲ ತಾಕತ್ತನ್ನು ಮೈಗೂಡಿಸಿಕೊಂಡು ತಮ್ಮಿಬ್ಬರ ಜೀವಗಳಿಗೆ ಕಟ್ಟಕಡೆಯ ತನಕ ಬೆಂಗಾವಲಾಗಿರಲೆಂದೇ ಬೆಳೆದು ನಿಂತಿದ್ದ ದೈತ್ಯ ಗಾತ್ರದ ಸರೀಸೃಪಕ್ಕೆ ಇಂಥದ್ದೊಂದು ಮಾಟವೆಂಬ ಮಾಮೂಲಿ ವಿದ್ಯೆ ಮುಳುವಾಗಿ ಬಿಡಲು ಸಾಧ್ಯವೇ? ಬೆಂಗಾವಲಿಗಿದ್ದ ಸರ್ಪ ಸತ್ತು ಬಿದ್ದ ಭಯಾನಕ ದೃಶ್ಯವನ್ನ ಕೆಲವೇ ನಿಮಿಷಗಳಲ್ಲಿ ಮರೆತು ಹೋದವಳಂತೆ ನಿಂತ ನಿಲುವಿನಲ್ಲೇ ಸಾವರಿಸಿಕೊಂಡ ತೇಜಮ್ಮ ಇಂಥದ್ದೊಂದು ಮಾಟವನ್ನ ಕಾರ್ಯರೂಪಕ್ಕೆ ತಂದವರಾದರೂ ಯಾರಿದ್ದಿರಬಹುದು ಎಂಬ ಜಿಜ್ಞಾಸೆ ಪ್ರಾರಂಭಿಸಿದಳು. ಅಗ್ನಿನಾಥ ಈಗಾಗಲೇ ಬೆಟ್ಟದ ನೆತ್ತಿ ತಲುಪಿಬಿಟ್ಟಿದ್ದಾನೆ. ಅಷ್ಟೂ ಜನ ಅಘೋರಿಗಳು ಅವನೊಂದಿಗೆ ಇದ್ದಾರೆ. ಕೈಯಲ್ಲಿ ಅವನಿಜಾಕ್ಷನ ರಕ್ತ ತುಂಬಿದ ಕಪಾಲ ಹಿಡಿದುಕೊಂಡು ಕಣ್ಣಿಗೆ ಕಂಡ ಸರ್ಪಗಳ ಹೆಡೆಗಳಿಗೆಲ್ಲ ರಕ್ತ ಸಿಂಚನ ಮಾಡುತ್ತಾ ಅವುಗಳನ್ನ ಕೊಲ್ಲೋದ್ರಲ್ಲೇ ನಿರತರಾದ ಅಘೋರಿಗಳಿಗೆ ಈ ಬೆಂಗಾವಲಿನ ಸರ್ಪದ ಮಣ್ಣ ಜಾಡು ಹಿಡಿದು ತಂದು ಗೊಂಬೆ ಮಾಡಿ ಅಷ್ಟೆಲ್ಲ ಸಮಯ ವ್ಯಯಿಸಿ ಮಾರಣ ಪ್ರಯೋಗ ಮಾಡುವಷ್ಟು ಸಮಯವಾಗಲಿ ವ್ಯವಧಾನವಾಗಲಿ ಇರಲಾರದು. ಅಂತೆಯೇ ತನ್ನ ಗಂಡನ ಸಾವು ತಪ್ಪಿ ಕೊರಳಲ್ಲಿನ ತಾಳಿ ಉಳಿದರೆ ಸಾಕೆಂದು ಚಡಪಡಿಸುತ್ತಿರುವ ನಿಹಾರಿಕಾಳಿಗೆ ಹಾವು ಹೊರಳಿದ ನೆಲದ ಮೇಲಿನ ಮಣ್ಣು ಹುಡುಕಬೇಕೆಂಬುದು ತೋಚಿಯೂ ಇರಲಾರದು.
ಇದ್ದರೆ ಅವಳು ಈ ಹೊತ್ತಿಗೆ ಜೋಗೇರ ಗುಡ್ಡದ ನೆತ್ತಿಯ ಮೇಲೆ ಗಂಡನೊಂದಿಗೆ ಪದ್ಮಾಸನ ಹಾಕಿ ಕುಳಿತಿರಬೇಕು. ಅವಳ ಕೆಲಸ ಇದಲ್ಲ. ತೀರಾ ಸಾಯುವ ಮುನ್ನಾ ಕ್ಷಣಗಳಲ್ಲಿ ಬಾಬಾ ಕಪಾಲನಾಥರೇನಾದರೂ ಇಂಥ ಪ್ರಯೋಗ ಮಾಡಿ ತನ್ನ ಮಾರಣ ಮಂತ್ರಕ್ಕೆ ಸಿಕ್ಕು ತಲೆ ಒಡೆದುಕೊಂಡು ಸತ್ತು ಹೋದನಾ? ಯೋಚನೆ ಮಾಡಿದಳು ತೇಜಮ್ಮ. ಊಹು, ಆ ಸಾಧ್ಯತೆಗಳು ಕಾಣಲಿಲ್ಲ. ಸಮಸ್ತ ಬದುಕನ್ನೇ ಅಘೋರ ವಿದ್ಯೆಯ ಹೆಸರಿಗೆ ಮೀಸಲಿಟ್ಟ ಹಿರಿಯ ತಲೆಯದು ಮಾಟದಂತಹ ಕ್ಷುದ್ರ ಕೆಲಸಕ್ಕೆ ಕೈ ಹಾಕಲಾರದು. ಸೀತಾರಾಮೋ ಎಂದು ಸಣ್ಣಗೆ ಗುಡುಗಿದಳು ತೇಜಮ್ಮ. ಇದು ಅವನದಲ್ಲದೆ ಇನ್ಯಾರ ಕೆಲಸವೂ ಆಗಿರಲಾರದು. ಮುಖ ನೋಡಿದರೆ ವಾಮಾಚಾರದ ಹೊಸ್ತಿಲು ತುಳಿದು ಕೂಡ ಗೊತ್ತಿಲ್ಲದ ಹುಂಬ ಹಳ್ಳಿಗನಂತೆ ಕಾಣುತ್ತಾನೆ. ಆದರೆ ನಿಹಾರಿಕಾಳ ಬೆನ್ನು ಬಿದ್ದು ಕ್ಷುದ್ರ ಲೋಕದ ಹೆಬ್ಬಾಗಿಲನ್ನೇ ನೂಕಿಕೊಂಡು ಒಳಕ್ಕೆ ಕಾಲಿಟ್ಟಿದ್ದಾನೆ. ತಾವಿಬ್ಬರೂ ತಾಯಿ ಮಕ್ಕಳಂತೆ ಬಣವೆಯ ಮರೆಯಿಂದ ಗುಡ್ಡದ ಕಡೆಗೆ ಹೊರಟಾಗಲೇ ಕಳ್ಳ ಹೆಜ್ಜೆ ಹಾಕಿಕೊಂಡು ಬಂದು ಬೆಂಗಾವಲಿನಲ್ಲಿ ತೆವಳುತ್ತಿದ್ದ ಕೃಷ್ಣ ಸರ್ಪದ ಜಾಡಿನ ಮಣ್ಣು ಶೇಖರಿಸಿಕೊಂಡು ಹೋಗಿದ್ದಾನೆ. ಇದು ಅವನದೇ ಕೆಲಸ ಅಂದವಳೆ ಜೋಗೇರ ಗುಡ್ಡದ ಕಿಬ್ಬೊಟ್ಟೆಯ ಮೇಲಿನ ತರಕು ಬಂಡೆಯೊಂದನ್ನ ಫಣಂಗನೆ ಹತ್ತಿ ನಿಂತು ತುಟಿ ಅಲುಗಿಸತೊಡಗಿದಳು ತೇಜಮ್ಮ. ಯಾವುದೋ ಜನ್ಮದಲ್ಲಿ ಕಲಿತು ಮರೆತಂತಿದ್ದ ಮಂತ್ರವೊಂದು ಮೊದಮೊದಲು ಬಾಯಿಗೆ ಬಾರದೆ ಕಾಡಿತು. ಆಮೇಲೆ ನಿಧಾನವಾಗಿ ಮಂತ್ರದ ಮೊದಲ ಸಾಲುಗಳು ಅವಳ ಒಣಗಿ ಹೋದ ತುಟಿಗಳ ಮೇಲೆ ಕದಲತೊಡಗಿದವು. ಆ ಮಂತ್ರದ ಶಕ್ತಿಯಿಂದ ಏನಾಯಿತು?